ನಮಸ್ಕಾರ ಸ್ನೇಹಿತರೆ, ಕೇರಳ ಭಾರತದ ಪ್ರಥಮ ಕಡು ಬಡತನ ರೇಖೆಯನ್ನು ದಾಟಿ ಮುಂದಕ್ಕೆ ಹೋದಂತ ರಾಜ್ಯಗಳಲ್ಲಿ ಒಂದು. ಪ್ರಥಮ ಭಾರತದಲ್ಲಿ ಮೊತ್ತ ಮೊದಲಿಗೆ ಶಿಕ್ಷಣದಲ್ಲಿ ಮುಂಚೂಣಿಯಲ್ಲಿ ಬೆಳೆದು ನಿಂತು ಶಿಕ್ಷಣದಲ್ಲಿ ಪ್ರಥಮ ಸ್ಥಾನ ಭಾರತದಲ್ಲಿ ನಡೆಸಿದ, ಕ್ರಾಂತಿ ನಡೆಸಿದಂತ ಒಂದು ರಾಜ್ಯ. ಇದೀಗ ಈಗಿನ ಮುಖ್ಯಮಂತ್ರಿ ಪಿನರಾಯಿ ವಿಜಯನ್ ಅವರು ನವೆಂಬರ್ 1ನೇ ತಾರೀಕು ಕಡುಬಡತನ ರೇಖೆಗಿಂತ ಸಾಮಾನ್ಯ ಮಟ್ಟಿಗೆ ಹೋಗಿದೆ ಎನ್ನುವುದನ್ನು ಘೋಷಿಸಲಿದ್ದಾರೆ. ನೋಡಿ, ಕೇರಳ ಎಲ್ಲದರಲ್ಲೂ ಮುಂಚಿನಲ್ಲಿ ಇರ್ತದೆ, ಘೋಷಣೆ ಕೂಗ್ತಾ ಇರ್ತಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು, ಎಷ್ಟರ ಮಟ್ಟಿಗೆ ಹೇಗೆ ಅದು ನಿಜನಾ ಸುಳ್ಳ ಎನ್ನುವುದು ನಮಗೆ ಗೊತ್ತಿಲ್ಲ. ಅವರು ಘೋಷಿಸ್ತಾರೆ, ಅಂಕಿ ಅಂಶಗಳನ್ನು ಪರೀಕ್ಷಿಸಿ ಅದನ್ನು ಮಂತ್ರಿಗಳು ಘೋಷಿಸ್ತಾರೆ. ಎಲ್ಲ ರಾಜ್ಯದಲ್ಲೂ ಎಲ್ಲ ದೇಶದಲ್ಲೂ ಹೀಗೆ ಘೋಷಣೆಯಾಗುವುದು. ಒಳಗಿನ ಜೀವನ ಹೇಗುಂಟು ಅದನ್ನು ಯಾರು ಹೇಳಿಕೊಂಡು ಹೋಗುವುದಿಲ್ಲ, ಕೇಳುವುದೂ ಇಲ್ಲ. ನಾಡಿದ್ದು ನವೆಂಬರ್ 2025 ನವೆಂಬರ್ 1ನೇ ತಾರೀಕು ಕೇರಳವು ಕಡು ಬಡತನದಿಂದ ಮುಕ್ತಿಯಾಗಿದೆ. ಕಡು ಬಡತನ ಎಂದರೇನು? ಕೆಲವರಿಗೆ ಕಡು ಬಡತನ ಎಂದರೇನು? ನಾವೆಲ್ಲರೂ ಬಡವರು, ನಾವು ಕೂಡ ಬಡವರು. ಈ ದೇಶನೇ ಬಡ ರಾಷ್ಟ್ರ, ಅಭಿವೃದ್ಧಿಶೀಲ ರಾಷ್ಟ್ರ. ನಾವು ನೋಡುವ ಈಗ ಚೈನಾ ನೋಡು, ಆದ್ರೆ ಅದು ಬಿಡಿ. ಈಗ ನಮ್ಮ ದೇಶದ ಒಳಗಡೆ ನಾವು ತುಂಬಾ ಬಡತನದಲ್ಲಿದ್ದೇವೆ. ಆದ್ರೆ ತುಂಬಾ ಬಡತನ ಅಂದ್ರೆ 200 ರೂಪಾಯಿಗಿಂತ ಕಡಿಮೆ ಡೈಲಿ ವೇಜ್, ಡೈಲಿ ಸಂಬಳ, ದಿನದ ಕೂಲಿ 200ಕ್ಕಿಂತ ಕಮ್ಮಿ ಇದ್ದವರು ಅಂತವರು ಕಡು ಬಡತನದಲ್ಲಿ ಜೀವಿಸ್ತಾ ಇದ್ದಾರೆ ಎನ್ನುವಂತ ಒಂದು ಇದೆ. ಅದಕ್ಕಿಂತ 500 ರೂಪಾಯಿ ಆದ್ರೂ ಕೂಡ ಅದು ನಾರ್ಮಲ್ ಕಡು ಬಡತನದಿಂದ ಅಬೌವ್ ಮೇಲಿನ ಸ್ಥಾನಕ್ಕೆ ಹೋಗ್ತದೆ. BPL ಇದೆ, ಆದ್ರೆ ಮೇಲಿನ ಸ್ಥಾನಕ್ಕೆ. ಇದು 200 ರೂಪಾಯಿಗಿಂತ ಕಮ್ಮಿ, ತುಂಬಾ ಬಡತನ, ಹೆಕ್ಕಿ ತಿನ್ನುವ ಪರಿಸ್ಥಿತಿ. ಆದ್ರೆ ಅದನ್ನು ನಾವು ಎದುರಿಸಿದ್ದೇವೆ ಎನ್ನುವುದನ್ನು ಪಿನರಾಯಿ ವಿಜಯನ್ ಅವರು ಈಗ ಘೋಷಿಸಿದ್ದಾರೆ. ನೋಡುವ ಇದು ಎಷ್ಟರ ಮಟ್ಟಿಗೆ. ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡ್ಬೋದು. ಕೇರಳದಾದ್ಯಂತ ಹೋಗಿ ನೋಡಿದ್ರೆ ಎಲ್ಲೆಲ್ಲ ಎಷ್ಟೆಷ್ಟು ನೀವೇ ತನಿಖೆ ಮಾಡಬಹುದು, ನಾವೇ ತನಿಖೆ ಮಾಡಬಹುದು. ಎಷ್ಟೆಷ್ಟು ಜನರಿಗೆ ಎಷ್ಟೆಷ್ಟು ಸಂಬಳ, ಎಷ್ಟೆಷ್ಟು ಜನರಿಗೆ ಹೇಗೆ ಜೀವಿಸ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಮೂಲ ಸೌಕರ್ಯಗಳಿವೆ, ಯಾವ ರೀತಿಯಲ್ಲಿ ಮನೆ ಇದೆ, ಯಾವ ರೀತಿಯಲ್ಲಿ ಸ್ಥಳಗಳಿವೆ, ಇವುಗಳನ್ನ ಲೆಕ್ಕಾಚಾರ ನಾವು ಮಾಡಿಕೊಂಡು ಹೋಗಿ ಒಂದು ಅದನ್ನು ಬರೆದಿಟ್ರೆ, ತನಿಖೆ ನಡೆಸಿದ್ರೆ ನಿಜವಾಗಿ ಇದು ಇದರ ಅಂಕಿಅಂಶ ಅವರು ಹೇಳಿದ್ದು ಘೋಷಣೆ ಮಾಡಿದ್ದೇನು ನಿಜ ಏನು, ನಿಜಾಂಶ ಏನು ಅಂತ ಗೊತ್ತಾಗ್ಬೋದು. ಹೀಗೆ ಮಾಡುದಾದ್ರೆ ಮಾಡಬಹುದು, ನಿಮ್ಗೆ ಧಾರಾಳ ಸದಾವಕಾಶ ಉಂಟು. ಆದರೆ ಒಂದು ವಿಷಯ ತುಂಬಾ ವಿಶೇಷ ಅಂದರೆ ಭಾರತದಲ್ಲೇ ಪ್ರಥಮ ಶಿಕ್ಷಣ ಕ್ರಾಂತಿ, ಭಾರತದಲ್ಲಿ ಪ್ರಥಮ ಕೇರಳ. ಈಗ ಕಡು ಬಡತನದಲ್ಲಿ ಮೇಲೆ ಬಂದದ್ದು ಕೂಡ ಒಂದು ಭಾರತದಲ್ಲೇ ಪ್ರಥಮ. ಎರಡರಲ್ಲೂ ಕೂಡ ಹಿಮ್ಮೆಟ್ಟಿ ಕೇರಳ ರಾಜ್ಯ ಇಡೀ ರಾಜ್ಯಗಳನ್ನು, ಬೇರೆಲ್ಲ ರಾಜ್ಯಗಳನ್ನು ಕೂಡ ಈ ತಿರುಗಿ ನೋಡುವಂತೆ ಮಾಡಿದೆ. ಇದೊಂದು ಉತ್ತಮ ಸಾಧನೆ. ಇದು ಹೀಗೆ ಮುಂದುವರಿಯಲಿ. ಇನ್ನು ಈ ಬಡತನದಿಂದ ಮೇಲೆ ಹೋಗಿ ಶ್ರೀಮಂತ ರಾಜ್ಯ ಕೂಡ ಆಗುವುದರಲ್ಲಿ ಏನು ಸಂದೇಹವಿಲ್ಲ. ಯಾಕಂದ್ರೆ ಸರ್ಕಾರ ಕರೆಕ್ಟ್ ಆಗಿ, ಮಂತ್ರಿಗಳು, ಜನಸೇವಕರು ಯಾರಿದ್ದಾರೆ ಅವರು ಕರೆಕ್ಟ್ ಆಗಿ ಕೆಲಸ ನಡೆಸಿದರೆ ಬಡವರೇ ಇರ್ಲಿಕ್ಕಿಲ್ಲ ನಮ್ಮ ದೇಶದಲ್ಲಿ. ನೀವು ನೋಡ್ಬೋದು ಚೈನಾ, ಚೈನಾದಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂದ್ರೆ ಅದನ್ನು ಹೇಳುದು ಬೇಡ. ಅದನ್ನು ಹೇಳಿದ್ರೆ ದೇಶ ದ್ರೋಹಿ ಅದು ಇದು ಅಂತ ಎಲ್ಲ ಹೇಳಿ ಏನೆಲ್ಲ ಮಾಡ್ತಾರೆ, ಉಗ್ರವಾದಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ದೇಶದಲ್ಲೇ ಒಂದು ಮಂತ್ರಿಗಳಾಗಿರ್ಬೋದು, ಒಂದು ಜನಸೇವಕರಾಗಿರ್ಬೋದು, ಪ್ರಜೆಗಳನ್ನು ಪಾಲಿಸುವವರಾಗಿರ್ಬೋದು, ಅವರು ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಈ ದೇಶದಲ್ಲಿ ಬಡವರೇ ಇರ್ಲಿಕ್ಕಿಲ್ಲ, ಬಡವರೇ ಇರ್ಲಿಕ್ಕಿಲ್ಲ. ಎಲ್ಲರೂ ಶ್ರೀಮಂತರಾಗಿ ಎಲ್ಲರೂ ಮಂತ್ರಿಗಳ ಸ್ಥಾನದಲ್ಲಿ ಜೀವಿಸುವಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ನಮ್ಮ ದೇಶದಲ್ಲಿ ಅಷ್ಟೊಂದು ಮೂಲ ಸೌಕರ್ಯಗಳಿವೆ, ಅಷ್ಟೊಂದು ಸಂಪನ್ಮೂಲಗಳಿವೆ. ಅವುಗಳನ್ನೆಲ್ಲ ನಾವು ಮೆಟ್ಟಿ ಮೆಟ್ಟಿ ನಮ್ಮ ಮಕ್ಕಳಿಗೆ, ನಮ್ಮ ಅವರಿಗೆ ಕೊಡ್ಲಿಕ್ಕೆ ಆಯ್ತು. ನಮ್ಮ ವಂಶಕ್ಕೆ ಅದನ್ನು ಹಸ್ತಾಂತರಿಸ್ತಾ ಹೋಗ್ತೇವೆ ನಾವು, ಮಂತ್ರಿಗಳಾದವರು, ಸೇವಕರಾದವರು. ಅದನ್ನು ಜನರಿಗೆ ಹಂಚಿ ತಿನ್ನುವಂತ ಸ್ವಭಾವ ನಮ್ಮಲ್ಲಿದ್ರೆ ಚೈನಾವನ್ನು ನಾವು ಒಂದೇ ಒಂದು ವರ್ಷದಲ್ಲಿ ಮೀರಿಸಬಹುದು, ಒಂದೇ ವರ್ಷ, ಜಾಸ್ತಿ ಬೇಕಾಗಿಲ್ಲ. ಆದ್ರೆ ಈಗ ಅಷ್ಟು ನಾವು ಮುಂದಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಬಡವರು ಬಡವರಾಗಿಯೇ ಇರ್ಬೇಕೆನ್ನುವಂತ ಆಸೆ ನಮ್ದು. ಕಡು ಬಡವರು ಕಡು ಬಡವರು, 200 ರೂಪಾಯಿ ದುಡಿಯುವವರು 200 ಬೇಡ, 150 ಸಾಕು ಎನ್ನುವಂತ ಮಟ್ಟಕ್ಕೆ ನಮ್ಮ ರಾಜಕೀಯ, ನಮ್ಮ ದೇಶ ಸೇವೆ ಮಾಡುವವರು, ದೇಶವನ್ನು ಕಾಯುವವರು, ದೇಶದ ನಾಯಕರು ಹಾಗೆ ಆಲೋಚಿಸುವಂತ ನಿಟ್ಟಿನಲ್ಲಿ 200 ರೂಪಾಯಿ ಅಂತ ಕೆಳಗೇನೆ ಇದೆ. ಆದ್ರೆ ಕೇರಳದನ್ನೆಲ್ಲ ಮೆಟ್ಟಿ ನಿಂತಿದೆ. ಕೇರಳದ ಸೇವಕರು, ಕೇರಳದಲ್ಲಿ ಪ್ರಜೆಗಳನ್ನು ಪಾಲಿಸುವವರು ಅಂತ ನಿರ್ಧಾರ ಕೈಗೊಂಡಿದ್ದಾರೆ. ಇನ್ನೂ ಅದಕ್ಕಿಂತ ಹೆಚ್ಚು ನಿರ್ಧಾರ ಕೈಗೊಳ್ಳಿ ಎನ್ನುವಂತ ಆಶ್ವಾಸನೆ ನಮ್ದು. ನಾವು ಕೂಡ ಕೇರಳದಲ್ಲೇ ಇರುವುದು. ಎಲ್ಲಾ ಭಾರತ ದೇಶದಲ್ಲಿ ಒಂದು ಹೆಮ್ಮೆಯ ದೇಶ ರಾಜ್ಯ ಕೇರಳ ಆಗ್ಲಿ. ಮುಂದೆ ಬಡತನವನ್ನು, BPL ಅನ್ನು ಮೀರಿಸಲಿ. ಎಲ್ಲರೂ ಅಬೌವ್ BPL ಅಂದ್ರೆ ಪೋವರ್ಟಿ ಲೈನ್ ಇಂದ ಮೇಲೆ ಹೋಗ್ಲಿ, ಎಲ್ಲರೂ ಶ್ರೀಮಂತರಾಗ್ಲಿ, ಎಲ್ಲರೂ ರಿಚ್ ಆಗ್ಲಿ ಎನ್ನುವಂತ ಒಂದು ಘೋಷಣೆ ಅಡಿ, ಎನ್ನುವಂತ ಒಂದು ಆತ್ಮಸ್ಥೈರ್ಯದಲ್ಲಿ ಈ ಪಾಲಿಸುವವರು ಅದನ್ನು ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಎಲ್ಲರೂ ಶ್ರೀಮಂತರೇ, ಬಡವರು ಯಾರು ಇರ್ಲಿಕ್ಕಿಲ್ಲ. ಎಲ್ಲರಿಗೂ ಸೌಲಭ್ಯ, ಕರೆಕ್ಟ್ ಆದ ಸೌಲಭ್ಯ, ಕರೆಕ್ಟ್ ಆದ ತೆರಿಗೆ, ಎಲ್ಲ ಎಲ್ಲ ರೀತಿಯಲ್ಲಿ ಲಂಚ ಕೋರತನ ಬೇಡದು, ಅದು ಬೇಕಾಗಿಲ್ಲ. ಅದನ್ನೆಲ್ಲ ಮೆಟ್ಟಿ ನಿಂತ್ರೆ ಪಾಲಿಸುವವರು ಅದನ್ನು ಕರೆಕ್ಟ್ ಆಗಿ ಪಾಲಿಸಿದ್ರೆ ನಮ್ಮ ರಾಜ್ಯ ಬಿಡಿ, ಇಡೀ ದೇಶದಲ್ಲೂ ನಾವೆಲ್ಲರೂ ಶ್ರೀಮಂತರಾಗ್ಬೋದು, ಬಡವರೇ ಇರ್ಲಿಕ್ಕಿಲ್ಲ.
ಚೈನಾವನ್ನು ಕೂಡ ತಿರುಗಿ ನೋಡುವಂತೆ ಮಾಡಬೇಕು. ಇದು ಬಾಯಲ್ಲಿ ಮಾತ್ರ ನಾವೆಲ್ಲರನ್ನು ತಿರುಗಿ ನೋಡುವಂತೆ ಮಾಡ್ತೇವೆ ಅಂತ, ಆದ್ರೆ ಅದು ಕೈಯಲ್ಲಿ ಆಗುದಿಲ್ಲ. ಯಾಕಂದ್ರೆ ಕೈಯಲ್ಲಿ ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮರಿಗಳು ಮುಂದಿನ ನಮ್ಮ ಪೀಳಿಗೆಗೆ ಬೇಕು ಎನ್ನುವಂತ ಒಂದು ಆಶೆ ಆಕಾಂಕ್ಷೆಗಳಿಂದ ಬಡವರು ಬಡವರಾಗಿ ಉಳಿದಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಮೇಲೆ ಮೇಲೆ ಹೋಗ್ತಾ ಇದ್ದಾರೆ. ದೇಶವನ್ನೇ ಬಿಟ್ಟು ಪರಾರಿಯಾಗುವಂತ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.